ರೈತರು ಒಂದ್ ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದಾಗ ಅಲ್ಲಿ ಬಹಳ ಜವಾಬ್ದಾರಿಯುತವಾಗಿ ಅಲ್ಲಿ ಏನಾದ್ರೂ ಒಂದಿಷ್ಟು ಅನಾಹುತಗಳ ಆಗುತ್ತೆ ಅಂತಂದಾಗ, ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದಾಗ ಅಲ್ಲಿ ಸರಿಯಾದಂತ ಸೆಕ್ಯೂರಿಟಿ ಕೊಡಬೇಕಾಗಿತ್ತು. ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರಪ್ಪ, ಏನಾದ್ರೂ ಹೆಚ್ಚು ಕಡಿಮೆ ಆಗೋಗ್ಬಿಡುತ್ತೆ, ಏನಾದ್ರೂ ಆಗ್ಬಿಡುತ್ತೆ ಅನ್ನುವಂಥ ನಿರ್ಲಕ್ಷ್ಯವೂ ಕೂಡ, ಎಷ್ಟೊಂದು ನಿರ್ಲಕ್ಷ್ಯನ, ಎಷ್ಟೊಂದು ನಿರ್ಲಕ್ಷ್ಯನ. ಯಾವುದೋ ಒಂದು ನಿಮ್ಮ ನಿಮ್ಮ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ನೂರಾರು ಪೊಲೀಸ್ ಅಧಿಕಾರಿಗಳನ್ನ ಆಯೋಜನೆ ಮಾಡ್ತೀರಾ, ನೂರಾರು ಪೊಲೀಸರನ್ನ ಅಲ್ಲಿ ಹಾಕ್ತೀರಾ ಡ್ಯೂಟಿಗೆ. ಈ ರೀತಿಯಾಗಿ ಒಂದಿಷ್ಟು ಹೋರಾಟ ಮಾಡ್ತಾ ಇದ್ದಾರೆ ರೈತರು, ಹೆಚ್ಚು ಕಮ್ಮಿ ಆಗಬಹುದು ಅಂತ ಗೊತ್ತಿದ್ರು ಕೂಡ ನೀವು ಯಾವ ಒಬ್ಬ ಪೊಲೀಸ್ ಅಧಿಕಾರಿಗಳನ್ನ ಕೂಡ ನೇಮಿಸಿಲ್ಲ ಅಲ್ಲಿ, ಯಾವ ಒಬ್ಬ ಪೊಲೀಸ್ ಅಧಿಕಾರಿಗಳನ್ನ ಕೂಡ ನೇಮಿಸಿಲ್ಲ ನೀವು. ಅಷ್ಟರ ಮಟ್ಟಿಗೆ ಪ್ರತಿಭಟನೆ ಆಗ್ತಾ ಇದೆ ನೋಡಿ. ಯಾರೇ ಹೊಣೆಗಾರರು ಇದಕ್ಕೆ ಎಲ್ಲ? ಕಬ್ಬಿನ ಲೋಡ್ಗಳಿಗೆ ಒಂದ್ ಕಡೆ ಬೆಂಕಿ ಬಿದ್ದಿದೆ, ಇಷ್ಟರ ಮಟ್ಟಿಗೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ರೈತರು. ಯಾರು ಇದಕ್ಕೆ ಹೊಣೆಗಾರರು ಹಾಗಾದ್ರೆ? ನಾವೆಲ್ಲರೂ ಕೂಡ ಅನ್ಕೊಂಡ್ಬಿಡ್ತೀವಿ, ರೈತರು ಸಾಕಷ್ಟು ಸಾಲ ಸೂಲ ಮಾಡಿಕೊಂಡು ಟ್ರ್ಯಾಕ್ಟರ್ಗಳನ್ನ ಖರೀದಿ ಮಾಡಿದ್ದಾರೆ ಸ್ವಾಮಿ. ಯಾರ್ದೋ ಒಬ್ರದ್ದು ಹೊಟ್ಟೆ ಮೇಲೆ ಹೊಡೆದು ಟ್ರ್ಯಾಕ್ಟರ್ಗಳನ್ನ ಖರೀದಿ ಮಾಡಿಲ್ಲ ಅವರು. ಯಾರೋ ಒಬ್ರದು ಬೇರೆಯವರ ಹೊಟ್ಟೆ ಮೇಲೆ ಹೊಡೆದು ಅಥವಾ ರಾಜಕಾರಣಿಗಳ ಬೇನಾಮಿ ಆಸ್ತಿ ಮೂಲಕ ಕಳಿಸಿದ್ದಲ್ಲ ಅದು. ತಮ್ಮ ಮನೆ ಲಕ್ಷ್ಮಿ ಸುಟ್ಟೋಗ್ತಾ ಇದೆ ಅಲ್ಲಿ, ತಮ್ಮ ಮನೆ ಲಕ್ಷ್ಮಿ ಸುಟ್ಟೋಗ್ತಾ ಇದ್ದಾಳೆ ಅಲ್ಲಿ, ಮನೆ ಗಾಡಿ ಸುಟ್ಟೋಗ್ತಾ ಇದೆ ಅಂತ ರೈತರು ಗೋಳಾಡ್ತಾ ಇದ್ದಾರೆ. ಇಷ್ಟರ ಮಟ್ಟಿಗೆ ಆಕ್ರೋಶ ನೋಡಿ. ಕೆಲವೊಂದಿಷ್ಟು ಕಿಡಿಗೇಡಿಗಳು ಯಾವ ರೀತಿಯಾಗಿ ಬೆಂಕಿ ಹಚ್ಚುತ್ತಾ ಇದ್ದಾರೆ ಅಂತ ಅಲ್ಲಿ ಟ್ರ್ಯಾಕ್ಟರ್ಗಳನ್ನ ಹೊರಗೆ ತೆಗಿತಾ ಇದ್ದಾರೆ. ಬೇಡಪ್ಪ, ಈ ಹೋರಾಟದಿಂದ ನಾವು ಹೋಗ್ಬಿಟ್ರೆ ಸಾಕು ಅಂತ ಕಾಯ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೂ ಕೂಡ ಅಲ್ಲಿ ನೋಡಿ ಬೆಂಕಿ ಹಂಚುವಂತ ಮನಸ್ಥಿತಿನ, ಬೆಂಕಿ ಹಚ್ಚಿ ಒಂದ್ ಕಡೆ ಹೆಂಗಾದ್ರೂ ಮಾಡಿ ಸುಟ್ಟು ಬಿಡಬೇಕು ಅನ್ನುವಂಥದ್ದು. ಈ ಹೋರಾಟ ಮಾಡ್ಬೇಕ್ರಿ, ಹೋರಾಟ ಮಾಡಬೇಕು. ಆದ್ರೆ ಈ ರೀತಿಯಾದಂಥ ಹೋರಾಟ ಬೇಡ. ಇಲ್ಲಿ 100 ರ್ಯಾಲಿಗಳು ಒಂದ್ ಕಡೆ ಪ್ರಮುಖವಾಗಿ ಟ್ರ್ಯಾಲಿಗಳು ಸುಟ್ಟೋಗ್ತಾ ಇದೆ ಅಲ್ಲಿ. 30ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳು ಸುಟ್ಟೋಗಿದ್ದಾರೆ. ಯಾರು ಇದಕ್ಕೆ ಹೊಣೆಗಾರರು ಹಾಗಾದ್ರೆ ರೀ? ಅಲ್ಲಿ ಟ್ರ್ಯಾಕ್ಟರ್ ಸುಡ್ತಾ ಇರುವಂತಹ ವಿಸಲ್ಸ್ಗಳ ಹಾಕಿ ಅಲ್ಲಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ ಅಲ್ಲಿ ನೋಡಿ, ಗಮನಿಸ್ತಾ ಇದ್ದೀರಾ? ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಬಿದ್ದಿರುವಂತ ಬೆಂಕಿಯನ್ನ ನಿಲ್ಲಿಸೋದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಹೆಂಗಾದ್ರೂ ಮಾಡಿ ಆ ಟ್ರ್ಯಾಕ್ಟರ್ಗಳನ್ನ ತೆಗಿಬೇಕು ಅನ್ನುವಂಥ ಹೋರಾಟ. ಅದರ ಮಧ್ಯದಲ್ಲಿ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಹೋಗ್ಬಿಟ್ಟಿದಾರಲ್ಲ ಸ್ವಾಮಿ. ನಿಜವಾಗ್ಲೂ ಕೂಡ ನಾಚಿಕೆ ಪಡುವಂಥದ್ದು, ನಿಜವಾಗ್ಲೂ ಕೂಡ ನಾಚಿಕೆ ಪಡುವಂಥದ್ದು. ಎಸ್, ರೈತರ ಸೋಗಿನಲ್ಲಿ ಬೆಂಕಿ ಹಚ್ಚಿದಾರ ಕೆಲ ಕಿಡಿಗೇಡಿಗಳು. ರೈತರ ಹೆಸರನ್ನ ಹಾಳು ಮಾಡೋದಕ್ಕೆ, ರೈತರ ಹೋರಾಟವನ್ನ ಹತ್ತಿಕ್ಕೋದಕ್ಕೆ ರೈತರ ಸೋಗಿನಲ್ಲಿ ಬಂದು ಇಲ್ಲಿ ಬೆಂಕಿ ಹಚ್ಚಿದಾರ. ಹಾಗಾದ್ರೆ ಕೆಲ ಕಿಡಿಗೇಡಿಗಳು ಬಂದಿದ್ದಾರೆ. ನಾವು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿಲ್ಲ ಅಂತ ರೈತರು ಹೇಳ್ತಾ ಇದ್ದಾರೆ. ನಾವು ಹಚ್ಚಿಲ್ಲ ಸ್ವಾಮಿ, ನಮ್ಮ ಟ್ರ್ಯಾಕ್ಟರ್ಗಳಿಗೆ ನಾವ್ಯಾಕೆ ಬೆಂಕಿ ಹಚ್ತೀವಿ? ಸಾಲ ಸೂಲ ಮಾಡಿಕೊಂಡು ನಾವು ಟ್ರ್ಯಾಕ್ಟರಿಯನ್ನ ಖರೀದಿ ಮಾಡಿದ್ದೀವಿ.
ಯಾರೋ ಕಿಡಿಗೇಡಿಗಳು ಕೆಲಸ ಮಾಡಿದ್ದಾರೆ. ಇದು 30ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಮುಧೋಳ ಕಬ್ಬು ಬೆಳೆಗಾರರ ಆಕ್ರೋಶ, ಬೆಂಕಿ ಇಟ್ಟರು ಯಾರು ಹಾಗಾದ್ರೆ? ಈ ಹೋರಾಟವನ್ನ ಹತ್ತಿಕ್ಕಬೇಕು ಅನ್ನುವಂತ ಕಾರಣದಿಂದಾಗಿ, ಈ ಹೋರಾಟವನ್ನ ಹತ್ತಿಕ್ಕಬೇಕು ಅಂತ ರೈತರ ಸೋಗಿನಲ್ಲಿ ಬಂದಿದ್ದಾರೆ ಹಾಗಾದ್ರು ಕಿಡಿಗೇಡಿಗಳು. ರೈತರ ಸೋಗಿನಲ್ಲಿ ಬಂದ್ಬಿಟ್ಟು ರೈತರು ಕಷ್ಟಪಟ್ಟು ಬಹಳಷ್ಟು ವರ್ಷಗಳ ಕಾಲ ದುಡಿದು ಆ ಟ್ರ್ಯಾಕ್ಟರಿಯನ್ನ ಖರೀದಿ ಮಾಡಿದ್ದಾರೆ. ಹಾಗಾದ್ರೆ ಆ ಟ್ರ್ಯಾಕ್ಟರಿಯನ್ನ ಬೆಂಕಿ ಹಚ್ಚಿಬಿಟ್ರ? ಆ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚೋದಕ್ಕೆ ಅಂತಾನೆ ಬಂದ್ಬಿಟ್ಟಿದ್ರ ಇವರು? ರೈತರ ಹೋರಾಟವನ್ನ ಹತ್ತಿಕ್ಬೇಕು ಅಂತಾನೆ ಬಂದಿದ್ರ? ಯಾರ್ರೀ ಹಾಗಾದ್ರೆ? ಯಾರು ಅವರು? ಅವರೆಲ್ಲರನ್ನ ಕೂಡ ಯಾವುದೇ ಕಾರಣಕ್ಕೂ ಕ್ಷಮಿಸಬಾರ್ದು ಅವರನ್ನ. ನೋಡಿ, ರೈತರ ಸೋಗಿನಲ್ಲಿ ಬಂದ್ಬಿಟ್ಟು ಬೆಂಕಿ ಹಚ್ಚಿದಾರ. ಹಾಗಾದ್ರೆ ರೈತರ ಸೋಗಿನಲ್ಲಿ ಬಂದು ಬೆಂಕಿ ಹಚ್ಚಿದಾರೇನ್ರಿ? ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದಾರೆ ಇವರೆಲ್ಲ. ನಿಜವಾಗ್ಲೂ ಕೂಡ ಇಂಥ ರೈತರ ಹೆಸರಿನಲ್ಲಿ, ರೈತರನ್ನ ಅನ್ನದಾತರ ಹೆಸರಿನಲ್ಲಿ ಈ ರೀತಿಯಾಗಿ ಮಾಡಿದಾರ ಇವರು? ಯಾರ ಕಿಡಿಗೇಡಿಗಳು? ಸರಿಯಾಗಿ ರೀತಿಯಾಗಿ ಅವರ ಮೇಲೆ ಕಾನೂನು ಕ್ರಮ ವಹಿಸಬೇಕು. ರೈತರ ಸೋಗಿನಲ್ಲಿ ಬಂದ್ಬಿಟ್ಟು ಒಂದ್ ಕಡೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾರಲ್ಲ, ನಿಜವಾಗ್ಲೂ ನಾಚಿಕೆ ಆಗ್ಬೇಕು ಅವರಿಗೆ, ನಿಜವಾಗ್ಲೂ ನಾಚಿಕೆ ಆಗಬೇಕು. ರೈತರು ಕಷ್ಟಪಟ್ಟು ಟ್ರ್ಯಾಕ್ಟರ್ಗಳನ್ನ ಖರೀದಿ ಮಾಡಿರ್ತಾರೆ ಸ್ವಾಮಿ, ನಿಜವಾಗ್ಲೂ ಬಹಳಷ್ಟು ಕಷ್ಟಪಟ್ಟಿರ್ತಾರೆ. ಒಂದು ಟ್ರ್ಯಾಕ್ಟರಿಯನ್ನ ಖರೀದಿ ಮಾಡಬೇಕು ಅಂತಂದಾಗ ಸಾಕಷ್ಟು ವರ್ಷಗಳ ಕನಸಿರುತ್ತೆ ಅದು, ಸಾಕಷ್ಟು ವರ್ಷಗಳ ಕನಸು. ಆ ಕನಸು ನನಸು ಮಾಡಿಕೊಂಡು ಅದೇ ರೈತ ಒಂದು ಕಡೆ ಕಬ್ಬಿಗೆ ಟ್ರ್ಯಾಕ್ಟರಿನ ಹಸ್ತಾನೆ, ಟ್ರೈಲಿಯನ್ನ ಖರೀದಿ ಮಾಡಬೇಕು, ಹಂಗ ಮಾಡಬೇಕು, ಹಿಂಗ್ ಮಾಡಬೇಕು ಅನ್ನೋಷ್ಟರಲ್ಲೇ ನೋಡಿ ಎಷ್ಟರ ಮಟ್ಟಿಗೆ ಹಿಂಗಾಗ್ತಾ ಇದೆ ಅಂದ್ರೆ ಪರಿಸ್ಥಿತಿ ಹೇಳಕ್ಕಾಗ್ತಾ ಇಲ್ಲ. ಕಿಡಿಗೇಡಿಗಳು ಬಂದಿದ್ದಾರೆ, ರೈತರ ಸೋಗಿನಲ್ಲಿ ಬಂದಿದ್ದಾರೆ, ರೈತರ ಈ ಹೋರಾಟವನ್ನ ಹತ್ತತ್ತಿಕ್ಕಬೇಕು ಅನ್ನುವಂಥ ಕಾರಣದಿಂದಾಗೆ ಬಂದಿದ್ದಾರೆ. ಯಾರೋ ಬಂದಿದ್ದಾರೆ ಒಬ್ರು, ಅವರೆಲ್ಲರೂ ಕೂಡ ಬೆಂಕಿ ಹಚ್ಚುವಂತ ಕೆಲಸ ಮಾಡಿದ್ದಾರೆ. 100 ಟ್ರಾಲಿ ಸುಟ್ಟಿದೆ ಅಂತಂದ್ರೆ ಸುಮ್ಮನೆ ಮಾತಲ್ಲ ಇದು, ಸುಮ್ಮ ಮಾತಲ್ಲ ಇದು. 100 ಟ್ರೈಲಿಗಳು ಸುಡಬೇಕಂತಲ್ಲ ಸ್ವಾಮಿ, ಅದೆಷ್ಟೋ ಬೈಕ್ಗಳು ಸುಟ್ಟಿದ್ದಾರೆ, ಅದೆಷ್ಟೋ ಟ್ರ್ಯಾಕ್ಟರ್ಗಳು ಸುಟ್ಟಿದ್ದಾರೆ ಇವರು. ಹೊಟ್ಟೆಗೆ ಏನ್ ತಿಂತಾರೆ ಇವರು ಹಾಗಾದ್ರೆ? ಹೊಟ್ಟೆಗೆ ಏನ್ರಿ ತಿಂತಾರೆ, ಏನ್ರಿ ತಿಂತಾರೆ ಇವರೆಲ್ಲ ಹಾಗಾದ್ರೆ? ನೋಡಿ, ರೈತರು ಕಷ್ಟ ಪಡ್ತಾ ಇದ್ದಾರೆ, ತಮ್ಮ ಟ್ರ್ಯಾಕ್ಟರ್ಗಳನ್ನ ಹೊರ ತೆಗಿಬೇಕು, ತಮ್ಮ ಟ್ರ್ಯಾಕ್ಟರ್ಗಳನ್ನ ಹೊರ ತೆಗಿಬೇಕು ಅಂತ. ಯಾಕೆ ಹೇಳಿ? ಇನ್ನೇನು ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ ಸ್ವಾಮಿ, ನಮ್ಮ ಟ್ರ್ಯಾಕ್ಟರ್ ಕೂಡ ಸುಟ್ಟೋಗ್ಬಿಡುತ್ತೆ, ನಮ್ಮ ಟ್ರ್ಯಾಕ್ಟರ್ ಕೂಡ ಸುಟ್ಟೋಗ್ಬಿಡುತ್ತೆ ಅಂತ. ನೋಡ್ತಾ ಇದ್ದೀರಾ ಹೊಗೆ ಯಾವ ರೀತಿಯಾಗಿ ದಗ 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 ದಗನೆ ಟ್ರ್ಯಾಕ್ಟರಿ ಸುಟ್ಟೋಗ್ತಾ ಇದೆ. ರೈತರ ಸೋಗಿನಲ್ಲಿ ಬಂದ್ಬಿಟ್ಟು ನಿಮ್ಮ ಚೇಷ್ಟೆತನಕ್ಕೆ ಅಥವಾ ಇವರ ಹೋರಾಟವನ್ನ ಹೆಂಗಾದ್ರೂ ಮಾಡಿ ಹತ್ತು ತಿಕ್ಕಬೇಕು ಅನ್ನುವಂಥ ಕಾರಣದಿಂದಾಗಿ ಇದೇ ಘಟನೆ ಗುರ್ಲಾಪುರದಲ್ಲಿ ಆಗಿದ್ರೆ ಇಷ್ಟೊತ್ತಿಗೆ ಇಡೀ ರಾಜ್ಯವೇ ಒಂದು ಕಡೆ ಬೆಂಕಿಯಿಂದ ದಗ ದಗನೆ ಹೊತ್ತಿ ಉರಿತಾ ಇತ್ತು. ಇಲ್ಲಿನ ರೈತರು ಒಂದ್ ಕಡೆ ಮುಕ್ತರು, ಇವ್ರಿಗೇನೂ ಕೂಡ ಗೊತ್ತಾಗೋದಿಲ್ಲ, ಇವರ ಮೇಲೆ ಯಾವ ರೀತಿಯಾಗಿ ಪ್ರಭಾವ ಬೀರಿದ್ರು ಕೂಡ ಗೊತ್ತಾಗೋದಿಲ್ಲ ಅಂತ ನಿಮ್ಮ ನಾಟಕಗಳನ್ನ ಶುರು ಮಾಡಿದ್ದೀರಾ. ಹಾಗಾದ್ರೆ ಯಾರ್ರೀ ಅವರು? ಹಾಗಾದ್ರೆ ಯಾರವರು ರೈತರ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದ್ದೀರಾ? ರೈತರು ಹೇಳ್ತಾ ಇದ್ದಾರೆ, ಸ್ವಾಮಿ ನಮ್ಮ ಟ್ರ್ಯಾಕ್ಟರ್ಗಳನ್ನ ನಾವು ಯಾಕೆ ಸುಡೋಣ, ಯಾಕೆ ಸುಡೋಣ ನಮ್ಮ ಟ್ರ್ಯಾಕ್ಟರ್ಗಳನ್ನ, ನಾವು ಕಷ್ಟಪಟ್ಟು ಖರೀದಿ ಮಾಡಿದೀವಿ ಸ್ವಾಮಿ, ಅವರೇ ಬೇರೆ ಯಾರೋ ಬಂದ್ಬಿಟ್ಟು ಟ್ರ್ಯಾಕ್ಟರ್ಗಳನ್ನ ಬೆಂಕಿ ಹಚ್ಚಿದ್ದಾರೆ, ರೈತರ ಹೋರಾಟವನ್ನ ಈ ರೀತಿಯಾಗಿ ಹತ್ತಿಕ್ಕೋದಕ್ಕೆ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಅಲ್ಲಿರೋ ಜನ, ಅಲ್ಲಿರುವಂತ ರೈತರು ನೋಡಿ, ಬೆಂಕಿ ಹಚ್ತಿದ್ದ ಹಾಗೆ ಯಾವ ರೀತಿಯಾಗಿ ರೈತರು ಭಯಭೀತರಾಗ್ಬಿಟ್ಟಿದ್ದಾರೆ. ಏನ್ ಮಾಡೋದೇ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಯಾಕಂದ್ರೆ ಸರಿತಿ ಸಾಲಿನಲ್ಲಿ ನಿಂತಿರುವಂತ ಎಲ್ಲಾ ಟ್ರ್ಯಾಕ್ಟರ್ಗಳು ಕೂಡ ಬೆಂಕಿ ಹಚ್ಚುವಂತ ಕೆಲಸ ಆಗುತ್ತೆ. ಒಂದು ಟ್ರ್ಯಾಕ್ಟರ್ ಹತ್ತಿದ್ರೆ ಸಾಕು, ಎಲ್ಲಾ ಬ್ಯಾಂಕಿಗಳು, ಎಲ್ಲಾ ಟ್ರ್ಯಾಕ್ಟರ್ಗಳು ಕೂಡ ಬೆಂಕಿ ಹತ್ತಿಬಿಡುತ್ತೆ. ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ಆದ್ರೆ ಇದು ಹೋರಾಟ? ಹಾಗಾದ್ರೆ ಎಸ್ಎನ್ Bagalkote DCSP ಇಂದ ಮಾಹಿತಿ ಪಡೆದಿರುವಂತ ಸಿಎಂ ದೂರವಾಣಿ ಮೂಲಕ ಮಾಹಿತಿಯನ್ನ ಪಡೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಎಸ್ಎನ್ 100ಕ್ಕೂ ಹೆಚ್ಚು ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳಿಗೆ ಒಂದ್ ಕಡೆ ಬೆಂಕಿ ಬಿದ್ದಿದೆ. ಸೊ ಈ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. Bagalkote DCSP ಇಂದ ಮಾಹಿತಿಯನ್ನ ಪಡೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ದೂರವಾಣಿ ಮೂಲಕ ಕರೆ ಮಾಡುವ ಮೂಲಕ ಸಿಎಂ ಸಿದ್ದರಾಮಯ್ಯನವರು ಎಲ್ಲರೂ ಎಲ್ಲ ಮಾಹಿತಿಯನ್ನ ಪಡೆದಿದ್ದಾರೆ. ಏನಾಗ್ತಾ ಇದೆ, ಏನ್ ಕತೆ, ಹೆಂಗಾಯ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ನೋಡಿ, ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದಿದ್ದಾರೆ. ನಾಳೆ ಸ್ಥಳಕ್ಕೆ ಸಿಎಂ ಸಿದ್ದರಾಮಯ್ಯನವರು ಬರಲೇಬೇಕು. ನಾಳೆ ಸಿಎಂ ಸಿದ್ದರಾಮಯ್ಯನವರು ಅಲ್ಲಿ ಹೋಗ್ಲೇಬೇಕು. ರೈತರ ಕಷ್ಟಗಳಿಗೆ ಸ್ಪಂದಿಸಲೇಬೇಕಾಗಿರುವಂತದ್ದು. ನಾಳೆ ಸಿಎಂ ಸಿದ್ದರಾಮಯ್ಯನವರು ಸ್ಥಳಕ್ಕೆ ಹೋಗ್ಲೇಬೇಕಾಗಿರುವಂತದ್ದು. ಬರೀ ಕರೆ ಮೂಲಕ ಮಾಹಿತಿ ಪಡೆಯೋದಲ್ಲ, ಅಲ್ಲಿ ಏನಾಗಿದೆ, ಯಾರು ಮಾಡಿದ್ದಾರೆ, ಏನ್ ಕತೆ, ಅದೆಲ್ಲವೂ ಕೂಡ ಬಟಾ ಬಯಲಾಗಬೇಕಾಗಿದೆ. ಎಲ್ಲವೂ ಕೂಡ ಬಟಾ ಬಯಲಾಗಬೇಕಾಗಿದೆ. ಸಿಎಂ ಸಿದ್ದರಾಮಯ್ಯನವರು ಇದೀಗ ಅಲ್ಲಿರುವಂತಹ ಡಿಸಿಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, SP ಅವರ ಕಡೆಯಿಂದ ಒಂದಿಷ್ಟು ಮಾಹಿತಿ ಪಡೆಯುವಂತ ಕೆಲಸ ಮಾಡಿದ್ದಾರಂತೆ. ಸೊ ಈ ಮಾಹಿತಿ ಪಡೆಯೋದರ ಜೊತೆಗೆ ನಾಳೆ Bagalkote ಗೆ ಸಿಎಂ ಸಿದ್ದರಾಮಯ್ಯನವರು ಬರಲೇಬೇಕು. ಈ ರೀತಿಯಾಗಿ ಅನ್ಯಾಯ, ಈ ರೀತಿಯಾಗಿ ಹೋರಾಟದ ಹೆಸರಿನಲ್ಲಿ ಒಂದು ಕಡೆ ರೈತರನ್ನ ದಿಕ್ಕು ತಪ್ಪಿಸುವಂತ ಕೆಲಸ, ರೈತರಿಗೆ ಅನ್ಯಾಯ ಮಾಡುವಂತ ಕೆಲಸ, ರೈತರ ಸೋಗಿನಲ್ಲಿ ಬಂದು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚುವ ಮೂಲಕ ಅವರ ಹಕ್ಕನ್ನ ಒಂದ್ ಕಡೆ ತೆಗೆಯುವಂತ ಕೆಲಸ, ಆ ಹೋರಾಟವನ್ನ ಹತ್ಯೆಗುವಂತ ಕೆಲಸ ಮಾಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಕೂಡ ನಾಚಿಕೆ ಪಡುವಂತ ಸಂಗತಿ ಸ್ವಾಮಿ, ನಿಜವಾಗ್ಲೂ ಕೂಡ ನಾಚಿಕೆ ಪಡುವಂತ ಸಂಗತಿ. ಸಿಎಂ ಸಿದ್ದರಾಮಯ್ಯನವರು ನಾಳೆ ಸ್ಥಳಕ್ಕೆ ಹೋಗಿ ಏನಾಯ್ತು, ಏನ್ ಕತೆ, ಸೈದಾಪುರದಲ್ಲಿ ಹೀಗಾಗಬಾರ್ದಾಗಿತ್ತು, ಯಾಕಾಯ್ತು, ಇದರ ಹಿಂದೆ ಯಾರ ಕೈವಾಡ ಇದೆ, ಏನ್ ಕತೆ, ಅದೆಲ್ಲವೂ ಕೂಡ ಬಹಿರಂಗ ಆಗ್ಬೇಕಾಗಿದೆ. ರಾಜಕಾರಣಿಗಳು ಅಥವಾ ಆ ಭಾಗದಲ್ಲಿ ಯಾರೋ ಒಬ್ರು ಏನಾದರೂ ಕೂಡ ಇದರಲ್ಲಿ ಶಾಮೀಲಾಗಿದ್ದಾರಾ, ಅಥವಾ ಯಾವ ಕಿಡಿಗೇಡಿ ಆ ಬೆಂಕಿ ಹಚ್ಚಿದ್ದಾನೆ, ಯಾವ ಟ್ರ್ಯಾಕ್ಟರ್ಗೆ ಮೊದಲು ಬೆಂಕಿ ಹಚ್ಚಿದ್ದಾನೆ, ಅದೆಲ್ಲವೂ ಕೂಡ ಬಹಿರಂಗ ಆಗಬೇಕಾಗಿದೆ. ರೈತರ ಹೋರಾಟದ ಹೆಸರಿನಲ್ಲಿ ನೀವು ಬೆಂಕಿ ಹಚ್ಕೊಂಡು ನೀವು ಓಡಾಡ್ತಾ ಇದ್ದೀರಾ ಅಂತಂದ್ರೆ ನಿಜವಾಗ್ಲೂ ಕೂಡ ನಾಚಿಕೆ ಇಡಿ, ನಿಜವಾಗ್ಲೂ ಕೂಡ ನಾಚಿಕೆ ಆಗಬೇಕು. ನೀ ಏನ್ರಿ ಇದ್ರಿ? ಸಿಎಂ ಸಿದ್ದರಾಮಯ್ಯನವರು ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು, ಬರೀ ದೂರವಾಣಿ ಮೂಲಕ ನೀವು ಮಾಹಿತಿಯನ್ನು ಪಡೆದ್ರೆ ಸಾಲದಲ್ಲ. ಬರೀ ದೂರವಾಣಿ ಮೂಲಕ ಹಿಂಗಾಯ್ತು ಹಂಗಾಯ್ತು ಅಂತ ಅಂದ್ರೆ ಅಲ್ಲ, ಅಲ್ಲಿ ಏನಾಗ್ತಾ ಇದೆ, ಏನ್ ಕತೆ, ಅದೆಲ್ಲವೂ ಕೂಡ ಬಹಿರಂಗ ಆಗ್ಬೇಕಾಗಿದೆ. ಯಾಕೆ ಈ ಹೋರಾಟ ಆಗ್ತಾ ಇತ್ತು, ಹೋರಾಟದ ಹಿನ್ನೆಲೆ ಏನು, ಹೋರಾಟದಲ್ಲಿ ಯಾರ್ಯಾರು ಭಾಗಿಯಾಗಿದ್ರು, ಸಂಪೂರ್ಣವಾಗಿ 3500 ರೂಪಾಯಿ ಕೊಡಬೇಕಾ ಕೊಡಬಾರ್ದಾ, 3300 ರೂಪಾಯಿ ಕೊಟ್ಟಿದ್ರೆ ಅದೇ ಖುಷಿಯಲ್ಲಿ ರೈತರು ಒಂದ್ ಕಡೆ ಕಬ್ಬು ಕಡ್ದು ಹೋಗಿದ್ರಿ, ಅದೇ ಖುಷಿಯಲ್ಲಿ ಹೋಗ್ತಾ ಇದ್ರು ರೈತರು. ಹೌದಪ್ಪ, ಹಿಂಗಾದ್ರೂ ಮುಗ್ದೆ ಹೋಯ್ತು, ಏನಾದ್ರೂ ಹಾಗೆ ಹೋಯ್ತು ಅನ್ನುವಂಥ ನಿಟ್ಟಿನಲ್ಲಿ ಹೆಂಗಾದ್ರೂ ಮಾಡಿ ಸರ್ಕಾರ ಒಪ್ಕೊಂಡ್ಬಿಟ್ಟಿದೆ ಅಲ್ಲ, 3300 ರೂಪಾಯಿ ಕೊಡೋದಕ್ಕೆ ಒಪ್ಕೊಂಡ್ಬಿಟ್ಟಿದೆ ಅಲ್ಲ ಅಂತ ಅದೇ ಖುಷಿಯಲ್ಲಿ ಇದ್ದಂತ ರೈತರು ಒಂದು ಕಡೆ ಪ್ರಮುಖವಾಗಿ ನೋಡಿ ಸಿಎಂ ಸಿದ್ದರಾಮಯ್ಯ ಅವರು ತೆಗೆದುಬಿಡಿ ಅಲ್ಲಿ ವಿಸಲ್ಸ್ ಹಾಕಿ ಅಲ್ಲಿ. ಸೊ ಈ ಘಟನೆಗಳು ಇದಾವಲ್ಲ, ನಿಜವಾಗ್ಲೂ ಕೂಡ ಅನಿಸ್ತಾ ಇದೆ ಏನಾಗ್ತಾ ಇದೆ ಪರಿಸ್ಥಿತಿಯಲ್ಲಿ. ದೂರವಾಣಿ ಮೂಲಕ ನೀವು ಸಿಎಂ ಸಿದ್ದರಾಮಯ್ಯನವರು ಮಾಹಿತಿ ಪಡೆದ್ರೆ ಆಯ್ತಪ್ಪ, ಏನಾಗ್ತಾ ಇದೆ ಏನ್ ಕತೆ ಅಂತ ಪಡೆದ್ರೆ, ಆದ್ರೆ ಮುಂದಿನ ಪರಿಹಾರ ಏನು? ಈ ಸುಟ್ಟಂತ ಟ್ರ್ಯಾಕ್ಟರ್ಗಳಿಗೆ ಪರಿಹಾರ ಕೊಡೋರು ಯಾರು? ಟ್ರ್ಯಾಕ್ಟರ್ದವರ ಅಥವಾ ಸರ್ಕಾರ ಕೊಡುತ್ತಾ? ಅಲ್ಲಿ ಸುಟ್ಟಿರುವಂತ ನೂರಾರು ಟ್ರೈಲ್ಗಳು ಸುಟ್ಟಿದಾವಲ್ಲ, ಅದಕ್ಕೆ ಹೊಣೆಗಾರರು ಯಾರು? ಅದೆಷ್ಟೋ ಬೈಕ್ಗಳು ಟ್ರ್ಯಾಕ್ಟರ್ಗಳು ಸುಡ್ತಲ್ಲ, ಅದೆಷ್ಟೋ ಜನರ ಬದುಕನ್ನೇ ಹಾಳು ಮಾಡಿಬಿಟ್ರಲ್ಲ ಅಲ್ಲಿ. ಆ ಟ್ರ್ಯಾಕ್ಟರ್ಗಳನ್ನ ನಂಬಿಕೊಂಡು ಅದೆಷ್ಟೋ ಜನ ಜೀವನ ಮಾಡ್ತಿರ್ತಾರೆ, ಅದೆಷ್ಟೋ ಕುಟುಂಬಗಳು ನಡೀತಾ ಇರುತ್ತೆ ಉತ್ತರ ಕರ್ನಾಟಕ ಭಾಗದಲ್ಲಿ. ಆ ಎಲ್ಲಾ ಕುಟುಂಬಗಳಿಗೆ ಇದೀಗ ಬೆಂಕಿ ಬಿತ್ತಲ್ಲ, ಹಾಗಾದ್ರೆ ಅದಕ್ಕೆ ಯಾರು ಹೊಣೆಗಾರರು? ಹಾಗಾದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಟ್ರ್ಯಾಕ್ಟರ್ಗಳನ್ನೇ ನಂಬಿಕೊಂಡು ಜೀವನ ಮಾಡುವಂತ ಅದೆಷ್ಟೋ ಕುಟುಂಬಗಳಿದ್ದಾವೆ, ಆ ಕುಟುಂಬಗಳಿಗೆ ಕೂಡ ಇದೀಗ ಬೆಂಕಿ ಬಿತ್ತಲ್ಲ, ಆ ಇಡೀ ಸಂಸಾರಕ್ಕೆ ಬೆಂಕಿ ಬಿತ್ತಲ್ಲ. ಯಾರು ಹೊಣೆಗಾರರು ಹಾಗಾದ್ರೆ? ಅದಕ್ಕೆ ಯಾರು ಕಟ್ತಾರೆ ಇದಕ್ಕ? ಒಂದೊಂದು ಟ್ರ್ಯಾಕ್ಟರ್ಗಳಿಗೆ 12-12 ಲಕ್ಷ ಅಂತಂದ್ರು ಕೂಡ 30 ಟ್ರ್ಯಾಕ್ಟರ್ಗೆ ಯಾರಿಗೆ ಕೊಡ್ತಾರೆ ಇದೀಗ? ಯಾರು ಕೊಡ್ತಾರೆ? ಬರೀ ಬಾಯಿ ಮಾತು ಹೋಗ್ಬಿಡುತ್ತೆ ರಾಜಕಾರಣಿಗಳದು, ನಾವು ಕೊಡ್ತೀವಿ, ಹಂಗ್ ಕೊಡ್ತೀವಿ, ಹಿಂಗ್ ಕೊಡ್ತೀವಿ ಅಂತ. ಎಸ್.
ಎಸನೋ ಕಬ್ಬು ಬೆಳೆಗಾರರು ಕಳೆದುಕೊಂಡು ಒಂದ್ ಕಡೆ ಅನ್ನದಾತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಕಿ ನಂದಿಸಲು ಅಗ್ನಿಶಾಮಕ ಸಿಬ್ಬಂದಿಗಳು ಹರಸಾಹಸವನ್ನ ಪಡ್ತಾ ಇರುವಂತದ್ದು. ರೈತರ ಸೋಗಿನಲ್ಲಿ ಬೆಂಕಿ ಹಚ್ಚಿಕೊಂಡವರು ಯಾರು ಇಲ್ಲಿ? ಬೆಂಕಿ ಆಹುತಿಗೆ ಆದ ಟ್ರ್ಯಾಕ್ಟರ್ಗಳ ಮಾಲೀಕರ ಗೋಳಾಟ ಸ್ವಾಮಿ. ಕಾರ್ಖಾನೆ ಮಾಲೀಕರೇ ಈ ಘಟನೆಗೆ ನೇರ ಹೊಣೆ ಅನ್ನುತ್ತಾ ಇದ್ದಾರೆ ರೈತರು. ನೇರ ಹೊಣೆಗಾರರು ಅವರೇ ಆಗ್ತಾರೆ. ಮುಧೋಳದಲ್ಲಿ ತಾರಕೇರಿದ್ದ ಕಬ್ಬು ಬೆಳೆಗಾರರ ಕಿಚ್ಚು. ಕಬ್ಬಿನ ಬೆಳೆಗಾರರು ಒಂದ್ ಕಡೆ ಬೆಳೆಯನ್ನ ಕಳೆದುಕೊಂಡಂತ ಅನ್ನದಾತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಕಿ ನಂದಿಸಲು ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಹರಸಾಹಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಕಿ ಆಹುತಿಗೆ ಆಗಿರಬಹುದು. ಎಸ್ಸೇನು ಅಗ್ನಿಶಾಮಕದ ಸಿಬ್ಬಂದಿಗಳು ರೈತರ ಸೋಗಿನಲ್ಲಿ ಒಂದ್ ಕಡೆ ಬಂದವರು ಯಾರು? ಹಾಗಾದ್ರೆ ರೈತರ ಸೋಗಿನಲ್ಲಿ ಬಂದವರು ಯಾರ್ರೀ? ಕಾರ್ಖಾನೆ ಮಾಲೀಕರೇ ಇದಕ್ಕೆ ಹೊಣೆಗಾರರಾಗ್ತಾರೆ. ಕಾರ್ಖಾನೆ ಮಾಲೀಕರೇ ಇದರ ಹೊಣೆಗಾರರು. ಅಲ್ಲಿ ಬಂದಿರುವಂತ ರೈತರು, ಪ್ರತಿಭಟನೆ ಮಾಡೋದಕ್ಕೆ ಬಂದಿರುವಂತ ರೈತರು, ಅವರು ತಮ್ಮ ಕಾರ್ಖಾನೆಗಳಿಗೆ ಬಂದಿದ್ದದಕ್ಕೆ ನಮ್ಮ ಕಬ್ಬುಗಳನ್ನ ಸರಿಯಾದ ರೀತಿಯಾಗಿ ಕೊಡಬೇಕು, ಕಬ್ಬು ಕೊಟ್ಟು ಒಂದು ಕಡೆ ಸರಿಯಾದ ಪರಿಹಾರ ತೆಗೆದುಕೊಳ್ಬೇಕು ಅಂತ ಬಂದವರು. ಆದರೆ ಇದೀಗ ಏಕಾಏಕಿ ಅಲ್ಲಿರುವಂತ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಬೀಳುತ್ತೆ ಅಂತಂದ್ರೆ ನೋಡಿ, ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಒಂದ್ ಕಡೆ ಪರಿಸ್ಥಿತಿ ಇದೆ, ಏನ್ ಕತೆ ಅನ್ನುವಂಥದ್ದು. ಬೆಂಕಿ ಯಾವತಿ ಆಗಿದೆ ರೀ? ಇದಕ್ಕೆಲ್ಲದಕ್ಕೂ ಕೂಡ ನೇರ ಹೊಣೆಗಾರರು ಯಾರು? ಕಾರ್ಖಾನೆ ಮಾಲೀಕರೇ ನೇರ ಹೊಣೆಗಾರರಾಗ್ತಾರೆ. ಅಲ್ಲಿ ಬಂದಿರುವಂತಹ ಟ್ರ್ಯಾಕ್ಟರ್ಗಳು, ಅಲ್ಲಿರುವಂತಹ ಅನ್ನದಾತರು, ಅದಕ್ಕೆಲ್ಲವೂ ಕೂಡ ನೇರ ಹೊಣೆಗಾರರು ಆ ಫ್ಯಾಕ್ಟರಿ ಮಾಲೀಕರೇ. ಆ ಫ್ಯಾಕ್ಟರಿ ಮಾಲೀಕರೇ ಕಬ್ಬು ಒಂದ್ ಕಡೆ ಬೆಳೆಯನ್ನ ಸರಿಯಾದಂತ ರೀತಿಯಾಗಿ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ರು. ನಮಗೆ ಸರಿಯಾದಂತ ಒಂದು ಕಡೆ ಬೆಳೆಗೆ ಸರಿಯಾದಂತ ಬೆಂಬಲ ಬೆಲೆ ಕೊಡಿ ಸ್ವಾಮಿ ಅಂತ ಕೇಳ್ತಾ ಇದ್ರು. ಅವ್ರಿಗೇನೋ ಬೇರೆ ದುಡ್ಡು ಮಾತ್ರ ಕೇಳ್ತಾ ಇಲ್ಲ, ನಮ್ಮ ಬೆಳೆಗೆ, ನಾವು ಬೆಳೆದಿರುವಂತ ಬೆಳೆಗೆ, ನೀವು ಸರಿಯಾದಂತ ಬೆಂಬಲ ಬೆಲೆ ಕೊಡಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ರು. ಆ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ರೈತರ ಸೋಗಿನಲ್ಲಿ ಬಂದಂತವರು, ರೈತರ ಸೋಗಿನಲ್ಲಿ ಬಂದು ಬೆಂಕಿ ಇಟ್ಟಂತ ಕಿಡಿಗೇಡಿಗಳಿಗೆ ನಿಜವಾಗ್ಲೂ ಕೂಡ ನಾಚಿಕೆ ಆಗಬೇಕು, ನಿಜವಾಗ್ಲೂ ಕೂಡ ನಾಚಿಕೆ ಆಗಬೇಕು. ರೈತರ ಸೋಗಿನಲ್ಲಿ ಬಂದುಬಿಟ್ಟು ಬೆಂಕಿ ಹಚ್ಚಿ ಎಸ್ಕೇಪ್ ಆಗಿದ್ದಾರಲ್ಲ ಅಂತ ಕಿಡಿಗೇಡಿಗಳು ಯಾರು? ಏನು ಕಾರ್ಖಾನೆ ಕಡೆಯವರ ಅಥವಾ ರೈತರ ಕಡೆಯವರ ಯಾರು ಅನ್ನೋದು ಗೊತ್ತಾಗಬೇಕಿಲ್ಲಿ, ಯಾರು ಅನ್ನೋದು ಗೊತ್ತಾಗಬೇಕಾಗಿದೆ ಸ್ವಾಮಿ. ನೋಡಿ, ರೈತರು ಒಂದ್ ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದಾಗ ಅವರ ಪ್ರತಿಭಟನೆಯನ್ನು ಹತ್ತಿಕ್ಕಬೇಕು ಅಂತಾನೆ ಬಂದಿದ್ದಾರೆ ಯಾರೋ. ಇದು ಯಾರೋ ಕೈಲಿ ಆಗ್ಲಾರ್ದವರೇ ಇದನ್ನ ಮಾಡಿದ್ದು. ಅದೇನು ಹೊಟ್ಟೆಗೆ ಅನ್ನ ತಿಂತಾರೋ ಮತ್ತೇನು ತಿಂತಾರ್ರಿ ಇವರೆಲ್ಲ?
ಅದೆಷ್ಟೋ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಟ್ರ್ಯಾಕ್ಟರ್ಗಳನ್ನೇ ನಂಬಿಕೊಂಡು ಜೀವನ ಮಾಡುವಂತ ರೈತರಿದ್ದಾರೆ.